ಅವಧಿಯಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಹಕಾರ ನೀಡುವಂಥ ಹೆಸರಿನಲ್ಲಿ ಮತ್ತು ಇಂದಿರಾ ಕ್ಯಾಂಟೀನ್ಗಳ ರಕ್ಷಣೆ ಭದ್ರತಾ ವ್ಯವಸ್ಥೆಯ ಹೆಸರಿನಲ್ಲಿ ಮಾರ್ಷಲ್ಗಳ ನೇಮಕಾತಿ ಹೆಸರಿನಲ್ಲಿ ನೂರ ಅರವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತದ ಅನುದಾನಗಳನ್ನು ಬಿಡುಗಡೆ ಮಾಡಿಸ್ಕೊಂಡು ಸುಮಾರು ಮೂವತ್ತು ನಲವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಇವರು ಊಟಿ ಮಾಡಿರ್ತಕ್ಕಂಥ ಪ್ರಯತ್ನಗಳಿಗೆ ಸಂಬಂಧಪಟ್ಟಾಗೆ ಇವತ್ತು ನಾನು ಜಾರಿ ನಿರ್ದೇಶನಾಲಯದಲ್ಲಿ ಮತ್ತು ಲೋಕಾಯುಕ್ತದಲ್ಲಿ ದಾಖಲೆಗಳ ಸಹಿತ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ತುಷಾರ್ ಗಿರಿನಾಥು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಉಮಾಶಂಕರ್ ಅವರು ಹಿಂದಿನ ಆಯುಕ್ತರಾಗಿರ್ತಂಥ ಗೌರವ ಗುಪ್ತ ಅವರು ರಾಕೇಶ್ ಸಿಂಗ್ ಅವರು ಮತ್ತು ವಿಶೇಷ ಆಯುಕ್ತರಾಗಿರ್ತಕ್ಕಂಥ ಹರೀಶು ವಿಕಾಶ್ ಹೋರಾಳ್ಕರು ಬಸವರಾಜ್ ಕಬಡೆ ಸೇ ರಾಜೀಂದ್ರ ಸಿಂಗ್ ಸೇರ್ತಾರೆ ಹದಿನಾರು ಅಧಿಕಾರಿಗಳ ವಿರುದ್ಧ ಇವತ್ತು ದಾಖಲೆ ಸಹಿತ ಭ್ರಷ್ಟಾಚಾರ ವಂಚನೆ ಅಧಿಕಾರ ದುರುಪಯೋಗ ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೆ ವಿಷಯ ಏನು ಅಂದರೆ ಇಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಗಳ ನಿರ್ವಹಣೆಗೆ ಅಂತ ಹೇಳಿ ಪಾಲಿಕೆಯ ಕೌನ್ಸಿಲ್ ಸಭೆಯಲ್ಲಿ ನಿರ್ಣಯವನ್ನು ಮಂಡಿಸಿ ನೂರ ತೊಂಬತ್ತೆಂಟು ವಾರ್ಡ್ಗೆ ನೂರ ತೊಂಬತ್ತೆಂಟು ಮಂದಿ ನಿವೃತ್ತ ಸೈನಿಕರನ್ನು ಕರ್ನಾಟಕ ರಾಜ್ಯ ನಿವೃತ್ತ ಸೈನಿಕರ ಸಂಘದಿಂದ ತಗೊಳ್ಳೋದಕ್ಕೆ ಅಂತ ಹೇಳಿ ನಿರ್ಣಯವನ್ನು ಅಪ್ರೂವ್ ಮಾಡಿಕೊಡ್ತಾರೆ ಆದರೆ ದುರಂತ ಅಂದರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ರು ಸೂಪರ್ವೈಸಿಂಗ್ ಮಾರ್ಷಲ್ ಅಂತ ಹೇಳಿ ಕೆ ಡಿ ಬಿ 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 ಎಂ ಪಿ ವ್ಯಾಪ್ತಿಗೆ ಒಬ್ಬರು ಚೀಫ್ ಮಾರ್ಷಲ್ ಅಂತೇಳಿ ಎನ್ಕೊಂಡು ಅದಕ್ಕೆ ದುರಂತ ದುರಂತ ಅಂದರೆ ನೂರ ತೊಂಬತ್ತೆಂಟು ವಾರ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾರಂಥದ್ದು ಚೂಲ ಇಬ್ಬರು ಅಥವಾ ಮೂರು ಜನ ಮಾತ್ರ ಮಾರ್ಷಲ್ಗಳು ಕೆಲಸ ಮಾಡ್ತಾರೆ ಇದು ಅತಿ ನಿವೃತ್ತ ಸೈನಿಕರಿಗೆ ಕೆಲಸ ಮಾಡ್ತಾ ಇರೋವಂಥದ್ದು ಇನ್ನುಳಿದ ಕಡೆ ಎಲ್ಲ ಎನ್ ಸಿ ಸಿ ತರಬೇತಿ ಪಡೆದಿರ್ತಕ್ಕಂಥ ಅನರ್ಹಗಳನ್ನು ಇಲ್ಲಿ ಅನಾರನ್ನು ಇಲ್ಲಿ ಈ ಒಂದು ಮಾರ್ಷಲ್ಗಳ ಹೆಸನ್ನು ತಗೊಂಡು ತೊಗೊಂಡು ಇವತ್ತು ದುಡ್ಡಿನ ನೂಟಿ ಅಂತ ಆಡಿಟ್ ಅಬ್ಜೆಕ್ಷನ್ನು ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಇಪ್ಪತ್ತೊಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳು ಹೆಚ್ಚು ಮೊತ್ತಕ್ಕೆ ನೀವು ಲೆಕ್ಕವನ್ನೇ ಕೊಡ್ತಾ ಇಲ್ಲ ಅಂತೇಳಿ ರಾಜ್ಯದ ಆಡಿಟರ್ ಜನರಲ್ಲು ಹನ್ನೊಂದು ಬಾರಿ ನೋಟಿಸನ್ನು ಕೊಟ್ಟರು ಕೂಡ ಇಲ್ಲಿ ತನಕ ಅದಕ್ಕೆ ಪಾಲಿಕೆಯ ಮುಖ್ಯ ಆಯುಕ್ತರಾಗಲಿ ಅಥವಾ ಘನತ್ಯಾಜಿನವರಿಗೆ ಸಂಬಂಧಪಟ್ಟ ವಿಶೇಷ ಆಯುಕ್ತರಾಗಲಿ ಅದಕ್ಕೆ ಲೆಕ್ಕವನ್ನೇ ಕೊಡೋದೇ ತೋರಿಸ್ತಾರಂಥದ್ದು ಇನ್ನೊಂದು ವಿಷಯ ಅಂದರೆ ಬಿ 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 ಎಂ ಪಿ ನೂರ ಎಪ್ಪತ್ನಾಲ್ಕು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಮೂರು ಪಾಳಿಗಳಲ್ಲಿ ಮೂರು ಜನ ತಲಾ ಒಂದು ಇಂದಿರಾ ಕ್ಯಾಂಟೀನ್ಗೆ ಮೂರು ಜನ ಮಾರ್ಷಲ್ಗಳಂತೆ ಐನೂರ ಇಪ್ಪತ್ತೆರಡು ಜನ ಮಾರ್ಷಲ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋ ತಪ್ಪು ಮಾಹಿತಿಯೆಲ್ಲ ಕೊಟ್ಟು ನಕಲಿ ನಕಲೆಯನ್ನು ಸೃಷ್ಟಿ ಮಾಡಿ ಅನ್ನ ಲೂಟಿ ಮಾಡ್ತಾ ಇರುವಂಥದ್ದು ಬೆಳ್ಳಂದೂರು ಕೆರೆಗೆ ಹನ್ನೆರಡು ಜನ ಮಾರ್ಷಲ್ಗಳನ್ನ ನಾವು ಉದ್ಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿ ದುಡ್ಡನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು ಈ ಥರ ಎಲ್ಲ ನಂಬಕ್ಕೆ ಸಾಧ್ಯ ಅಂತ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಏಳ್ನೂರಕ್ಕೂ ಹೆಚ್ಚು ಮಾರ್ಸ್ಗಳು ಲೆಕ್ಕ ತೋರಿಸಿ ಮುನ್ನೂರ ಕಡಿಮೆ ಕಡಿಮೆ ಸಂಖ್ಯೆಯಲ್ಲಿತಕ್ಕಂಥ ಮಾರ್ಚ್ಗಳನ್ನು ಏಳ್ನೂರ ಚಿಲ್ಲ್ರ ಅಂತ ತೋರಿಸಿ ಇವರು ಪ್ರತಿ ತಿಂಗಳು ಎರಡು ಮುಕ್ಕಾಲು ಕೋಟಿ ರೂಪಾಯಿ ಕ್ಷಣಗಳನ್ನು ಇವರು ಲೂಟಿ ಮಾಡ್ತಾ ಇರ್ತಕ್ಕಂಥ ವರ್ಷ ಪ್ರತಿ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿ ರೂಪಾಯಿ ಶರಣ ಇವರು ಖರ್ಚು ಮಾಡ್ತಾಯಿದ್ದೀನಿ ಲೆಕ್ಕ ಲೆಕ್ಕ ತೋರಿಸ್ತಾ ಇವತ್ತು ಪ್ರತಿ ವರ್ಷ ಕನಿಷ್ಠ ಏಳೆಂಟು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಲೂಟಿ ಮಾಡಿರ್ತಕ್ಕಂಥ ದಾಖಲೆ ಮಾಡ್ತ ನಾನು ಮಾಡಿರ್ತಕ್ಕಂಥದ್ದು ಇದೆಲ್ಲ ಸಾಲದು ಅಂತ ಇವರ ಆರೋಗ್ಯ ಇಲಾಖೆಯಿಂದ ಮುನ್ನೂರು ಬರಲ ಮುನ್ನೂರು ಜನ ಮಾರ್ಷಲ್ಗಳು ಬೇಕು ಅಂತ ಹೇಳಿ ಇವತ್ತು ಟೆಂಡರ್ ಕಳಿಸಿರ್ತಕ್ಕಂಥ ನೋಡಿದ್ರೆ ಇವರು ಮಾರ್ಷಲ್ಗಳ ಸಂಖ್ಯೆ ಸಾವಿರದ ನೂರನ್ನು ದಾಟ್ತದೆ ವಾರ್ಡ್ ಲೆಕ್ಕದಲ್ಲಿ ಲೆಕ್ಕ ಹಾಕಿದಾಗ ಪ್ರತಿಯೊಂದು ವಾರ್ಡ್ ವಾರ್ಡ್ಗೆ ಎರಡು ವಾರ್ಡ್ಗೆ ಹನ್ನೊಂದು ಜನ ಪ್ರತಿ ಎರಡು ವಾರ್ಡ್ಗೆ ಹನ್ನೊಂದು ಜನ ಮಾರ್ಷಲ್ಗಳು ಉಪಯೋಗಕ್ಕೆ ಬರೋ ರೀತಿಯಲ್ಲಿ ಇವರು ಮಾಡುತ್ತೆ ಒಟ್ಟು ಮಾರ್ಷಲ್ಗಳ ಹೆಸರಿನಲ್ಲಿ ನೂರಾರು ಕೋಟಿ ಲೋಟಿ ಎಲ್ಲಕ್ಕೆ ಇನ್ನೊಂದು ಸಂಚನ ಮುಗ್ಸಿರ್ತಕ್ಕಂಥದ್ದು ಇದೆಲ್ಲರ ಮುಂದೆಗಂಡು ನಾನು ಇವತ್ತು ಡಾಕ್ಟ್ರಿಗಳ ಸಹಿತ ದೂರನ್ನ ಕೊಟ್ಟಿದ್ದೆ ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹೇಳಿದ ಸಹಿತ ದೂರನ್ನ ಕೊಟ್ಟು ಹುಷಾರ್ ಗಿರಿನಾಥ್ ಉಮಾಶಂಕರು ಗೌರವ್ಗುಪ್ತ ಗಣೇಶು ವಿಕಾಸು ಬಸವರಾಜ್ ಕಬಡೆ ಇಂಥ ಅಧಿಕಾರಿಗಳ ಸೇವಾ ಪುಸ್ತಕದಲ್ಲಿ ಈ ಅಲ್ಲಿ ದಾಖಲಾಗಿರ್ತಕ್ಕಂಥ ಈ ದೂರನ್ನು ನಮೂದಿಸಬೇಕು ಅಂತೇಳಿ ಅವ್ರು ಆಗ್ರಹ ಮಾಡಿದ್ದೀನಿ ಅವ್ರು ಮಾಡಲೇಬೇಕಾಗತ್ತೆ ಇದೇ ಹೋದರೆ ಇವರೆಲ್ಲರ ವಿರುದ್ಧ ನಾನು ನ್ಯಾಯಾಲಯದ ಕಟ್ಟುಕಟ್ಟೆಗೆ ಏರ್ತೀನಿ ಅಂತೇಳಿ ಅಥವಾ ಸ್ಪಷ್ಟವಾಗಿ ನೋಡೋಕ್ಕೆ ಇಷ್ಟಪಡ್ತೀನಿ